ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮ ಡ್ರಗ್ ಹೌಸಲ್ಲಿ ಈ ವಸ್ತುಗಳಿದ್ದರೆ ಸಾಕು, ಯಾವ ಕಾಯಿಲೆಗಳು ಬರಲ್ಲ. ಈ ವಸ್ತುಗಳು ಯಾವಾಗ ಸ್ಟಾಕ್ ಇರಲ್ವೋ ಆಗ ನೋಡಿ ಎಲ್ಲ ಕಾಯಿಲೆಗಳು ನಮ್ಮಲ್ಲಿರ್ತವೆ. ಶುಂಠಿ, ಸೌತೆಕಾಯಿ, ನಿಂಬೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ಸೈಂಧವ ಲವಣ ಇಷ್ಟಿದ್ರೆ ಸಾಕು ನಮಗೆ. ಪ್ರತಿನಿತ್ಯ ಇವನ್ನು ಸೇವನೆ ಮಾಡ್ತಾ ಬಂದರೆ ಯಾವ ಕಾಯಿಲೆ ನಮ್ಮ ಹತ್ರಕ್ಕೆ ಸೇರಿಸಲ್ಲ. ಸ್ನೇಹಿತರೆ, ನಿಂಬೆ ರಸ ಇದು ಅಸಿಡಿಟಿ, ಆದರೆ ಹಾಲು ಕ್ಲೀನ್ ಮಾಡ್ಕೋಬೇಕು. ಸೌತೆಕಾಯಿ ತಂದು ಚೆನ್ನಾಗಿ ತೊಳೆದು ಅದನ್ನು ಹಸಿದು ಸೇವನೆ ಮಾಡ್ತಾ ಬರಬೇಕು, ಬಿ ಪಿಗೆ ಒಳ್ಳೆಯದು. ಶುಂಠಿಯನ್ನು ಯಾವುದೋ ಮುಖಾಂತರ ಸೇವಿಸಿ ಸೇವನೆ ಮಾಡಬೇಕು, ಅದು ಮಲಬದ್ಧತೆ, ಡೈಜೆಷನ್ನು ಎಲ್ಲಕ್ಕೂ ಅದು ಒಳ್ಳೆಯದು. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬಿ ಪಿ, ಶುಗರು, ಕಣ್ಣಿಗೆ ಪ್ರತಿಯೊಂದಕ್ಕೂ ದಿವ್ಯಾಮೃತ. ಈರುಳ್ಳಿ ಇದು ಸಹ ಅಷ್ಟೇ, ಪ್ರತಿಯೊಂದು ಕಾಯಿಲೆಗೂ ಇದು ದಿವ್ಯ ಔಷಧಿ ಆಗಿರ್ತದೆ. ಸೈಂಧವ ಲವಣ, ಯಾರು ಬಿ ಪಿ ಪೇಷಂಟ್ ಇದ್ದರೆ ಅವ್ರು ನಾವು ಉಪ್ಪು ತಿನ್ನಲ್ಲ, ಉಪ್ಪು ತಿಂದರೆ ಬಿ ಪಿ ಜಾಸ್ತಿ ಆಗುತ್ತೆ ಅಂತ ಬಿಡ್ತಾರಲ್ಲ, ಅಂತಹವರು ಸಹ ಈ ಸೈಂಧವ ಲವಣ ಉಪಯೋಗಿಸ್ಬೋದು. ರಾಕ್ ಸಾಲ್ಟ್, ಅದೇ ಪಿಂಕ್ ಸಾಲ್ಟ್ ಅಂತಾರೆ, ಅದು ಉಪಯೋಗಿಸ್ಕೋಬೋದು. ಇದು ನಮ್ಮ ಒಂದು ಜೀವನದಲ್ಲಿ ಇಂತಹ ವಸ್ತುಗಳು ಪ್ರತಿನಿತ್ಯ ಮನೆಗಿದ್ದರೆ ನಮ್ಮ ಯಾವ ಕಾಯಿಲೆ ಕಸಾರಗಳು ಸಹ ಬರಲ್ಲ. ಯಾವಾಗ ಅವು ಇರಲ್ವೋ, ಮತ್ತು ಈ ಕರಿಮೆಣಸು, ಈ ಕರಿಮೆಣಸು ಸಹ ನಮಗೆ ಬಹಳ ಮುಖ್ಯವಾದದ್ದು ಇರಬೇಕು. ಇದು ನಮ್ಮ ಡ್ರಗ್ ಹೌಸ್. ಈ ನಮ್ಮ ಡ್ರಗ್ ಹೌಸಲ್ಲಿ ಇವೆಲ್ಲ ನಾವು ಮೇಂಟೈನ್ ಮಾಡಿಕೊಂಡ್ರೆ ನಮ್ಮ ಯಾವ ಕಾಯಿಲೆ ಕಸಾರೆಗಳು ಬರಲ್ಲ. ಯಾವಾಗ ನಾವು ಅವನ್ನು ತ್ಯಜಿಸಿ ಬೇರೆ ಸೇವನೆ ಮಾಡೋಕ್ಕೆ ಹೋಗ್ತೀವೋ, ಅಂದರೆ ಹೋಟೆಲ್ ಫು ಆಹಾರ, ರೆಡಿಮೇಡ್ ಆಹಾರ, ಪಟ್ಟಣ ಆಹಾರ, ಅಂದರೆ ಪಾಕೆಟ್ ಪಾಕೆಟ್ ಫುಡ್ ಇವೆಲ್ಲ ಯಾವಾಗ ಸೇವನೆ ಮಾಡೋಕ್ಕೆ ಹೋಗ್ತೀವೋ ಅಲ್ಲಿ ಬಿತ್ತು ನೋಡಿ ಎಲ್ಲ ರೀತಿಯ ಕಾಯಿಲೆಗಳು. ಸ್ನೇಹಿತರೆ, ದಯವಿಟ್ಟು ಅದನ್ನು ಬಿಡಿ. ನಮ್ಮ ಪ್ರಕೃತಿ ಸಿಕ್ಕುವಂಥ ವಸ್ತುಗಳನ್ನು ಸೇವನೆ ಮಾಡ್ತಾ ಬನ್ನಿ, ಕಾಯಿಲೆ ರಹಿತರಾಗಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ಹೋಗಿ. ನಮಸ್ಕಾರ ಸ್ನೇಹಿತರೆ.